ನಮಸ್ಕಾರ, ನಾನು ನಿಮ್ಮ ಮಹೇಶ್ MV ಟ್ರಾವೆಲ್ಸ್ಗೆ ಸ್ವಾಗತ. ನಾನು ರೀಸೆಂಟಾಗಿ ಮಹಾಬೋಧಿ ಧಮ್ಮ ಕೇಂದ್ರಕ್ಕೆ ವಿಸಿಟ್ ಮಾಡಿದ್ದೆ. ಅಲ್ಲಿ ಇರುವಂತಹ ಪ್ರಮುಖ ಸ್ಥಳಗಳ ವಿವರಣೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅಲ್ಲಿ ಹೋದಾಗ ಖಂಡಿತವಾಗಿಯೂ ನಿಮಗೆ ಮಾನಸಿಕವಾದ ನೆಮ್ಮದಿ ಸಿಕ್ಕೇ ಸಿಗುತ್ತೆ. ಸಾಧ್ಯವಾದಷ್ಟು ವರ್ಷಕ್ಕೊಮ್ಮೆ ಆದರೂ ಹೋಗಲಿಕ್ಕೆ ಪ್ರಯತ್ನ ಪಡಿ. ಈಗ ನೀವು ನೋಡ್ತಾ ಇರೋದು ಮಹಾಬೋಧಿ ವೃಕ್ಷ. ಅಂದರೆ ಭಗವಾನ್ ಬುದ್ಧರು ಯಾವ ಮರದ ಕೆಳಗಡೆ ಕುಳಿತುಕೊಂಡು ಜ್ಞಾನೋದಯ ಆಯಿತೋ ಅದೇ ರೀತಿಯ ಮರವನ್ನು ಇಲ್ಲಿ ಇರಿಸಿದ್ದಾರೆ. ಸೊ ಇಲ್ಲಿಗೂ ಕೂಡ ಪೂಜ್ಯ ಭಾವದಿಂದ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ ನನ್ನ ಮನಸ್ಸಿಗೂ ಕೂಡ ಒಂದು ರೀತಿಯ ಉಲ್ಲಾಸ ಅನ್ನಿಸ್ತು, ಚೆನ್ನಾಗಿದೆ ಅನ್ನಿಸ್ತು. ಈಗ ನೀವು ನೋಡ್ತಾ ಇರೋದು ಹಿರಿಯರು, ಮಹಾಬೋಧಿ ಸಂಸ್ಥೆಯ ಬೆಂಗಳೂರಿಗೆ ಸ್ಥಾಪಕರು. ಸೊ ಇವರ ವಿಗ್ರಹ ಅಥವಾ ನಮ್ಮ ಕಡೆ ಎಲ್ಲ ಏನು ನಾವು ಸಮಾಧಿ ಅಥವಾ ಗದ್ದುಗೆ ಅಂತ ಏನು ಹೇಳ್ತೀವೋ ಆ ಗದ್ದುಗೆಯನ್ನು ಇಲ್ಲಿ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾವು ಇಲ್ಲಿಗೆ ಬಂದಾಗ ಇವರ ಗದ್ದುಗೆ ದರ್ಶನ ಪಡೀಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಈಗ ನೀವು ನೋಡ್ತಾ ಇರೋದು ಪಗೋಡ. ಅಲ್ಲಿ ಧ್ಯಾನ ಕೇಂದ್ರ, ಪ್ರತಿಯೊಂದು ಇದರಲ್ಲಿ ಒಂದು ಧ್ಯಾನ ಕೇಂದ್ರ ಅಥವಾ ರೂಮ್ಗಳನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೋಗಿ ಅಲ್ಲಿ ಕುಳಿತುಕೊಂಡು ಮೆಡಿಟೇಷನ್ ಅಥವಾ ಧ್ಯಾನವನ್ನು ಮಾಡ್ಬೋದಾಗಿದೆ. ಇದು ಬಂದು ಸಮಾಧಿಯ ಮೇಲೆ ಇರುವಂತಹ ಬುದ್ಧ ಕೇಂದ್ರ. ಇಲ್ಲಿ 4 ಬುದ್ಧ ಪ್ರತಿಷ್ಠಾಪನೆ ಆಗಿದೆ. ಮೇಲ್ಗಡೆ ನೀವು ನೋಡ್ತಾ ಇರೋದು ಅವರ ಪವಿತ್ರ ಗ್ರಂಥದ ಮೊದಲನೇ ಚಾಪ್ಟರ್ನ ಮೊದಲನೇ ಪೇಜನ್ನ ಮೇಲೆ ತೋರಿಸಿದ್ದಾರೆ. ಸುತ್ತ ಇರೋದು 1008 ಬುದ್ಧರ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಕುಳಿತುಕೊಂಡು ದೈವ ಭಾವ, ಇಲ್ಲಿ ನಾವು ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಒಂದು ದೈವಿ ಭಾವನೆ ಬರುತ್ತೆ. ಸೊ ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿದ್ರೆ ಅಧಿಕ ಹೆಚ್ಚಾಗಿ ಮನಃಶಾಂತಿ ಅಥವಾ ಒಂದು ರೀತಿಯ ಒಳ್ಳೆಯ ಭಾವ ನನಗೆ ಬಂತು. ಸೊ ಹಾಗಾಗಿ ಇದು ನಿಜವಾಗ್ಲೂ ಒಳ್ಳೆಯ ಪ್ಲೇಸು ಅಂತ ನಾನು ಅಂದ್ಕೊಂಡಿದ್ದೇನೆ. ಖಂಡಿತವಾಗಿಯೂ ಇಲ್ಲಿ ವಿಸಿಟ್ ಮಾಡಿದ್ರೆ ಇದನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇದು ಎಂಟ್ರೆನ್ಸ್ ಬರ್ಮಾ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಇದು ಬಂದು ಸ್ಲೀಪಿಂಗ್ ಬುದ್ಧ. ಬುದ್ಧರಲ್ಲಿ ಎಷ್ಟೋ ವಿವಿಧ ಬುದ್ಧಗಳು ಇರುತ್ತೆ. ಅದರಲ್ಲಿ ಸ್ಲೀಪಿಂಗ್ ಬುದ್ಧವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದ್ದಾರೆ. ಇದು ಮತ್ತೊಂದು ಬುದ್ಧ. ಸೊ ಕುಳಿತುಕೊಂಡಿರುವ ಭಂಗಿಯಲ್ಲಿರುವಂತಹ ಬುದ್ಧ. ಸೊ ಇದರ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಪಂಚಶೀಲ ತತ್ವವನ್ನು ಬೋಧನೆ ಮಾಡ್ತಾ ಇರುವಂತಹ ಬುದ್ಧ. ಅವರು ಏನು ಬೋಧನೆ ಮಾಡಿದ್ದಾರೆ ಪಂಚಶೀಲ, 5 ಶೀಲಗಳ ಬಗ್ಗೆ, 5 ವಿಷಯಗಳ ಬಗ್ಗೆ, ಅದರ ಗುರುತಾಗಿ ಇಲ್ಲಿ 5 ಕಮಲದ ತಾವರೆಗಳನ್ನು ಇಟ್ಟಿದ್ದಾರೆ. ಸೊ ನಮ್ಮಲ್ಲೂ ಕೂಡ ಕೆಲವು ವಚನಕಾರರು ಹೇಳಿರುವ ರೀತಿ ಇಲ್ಲಿ ಬೌದ್ಧ ಧರ್ಮದಲ್ಲಿ ಬೌದ್ಧರು ತಮ್ಮ ಅನುಯಾಯಿಗಳಿಗೆ ಪಂಚಶೀಲ ತತ್ವವನ್ನು ಕಾಯ್ಕೋಬೇಕು ಅಥವಾ ಅನುಸರಿಸಬೇಕು ಅಂತ ಹೇಳಿದ್ದಾರೆ. ಇದು ಬಂದು ಮೆಡಿಟೇಷನ್ ಹಾಲ್. ಇಲ್ಲಿ ಗುರುಗಳು ಮೆಡಿಟೇಷನ್ನ ಹೇಳ್ಕೊಡ್ತಾರೆ. ಜೊತೆಗೆ ಬೌದ್ಧ ಧರ್ಮದ ವಿಚಾರ ತತ್ವಗಳನ್ನು ನಮಗೆಲ್ಲರಿಗೂ ತಿಳಿಸ್ತಾರೆ. ಇಲ್ಲಿ ಕುಳಿತುಕೊಳ್ಳೋದಕ್ಕೆ ದಿಂಬಿನ ವ್ಯವಸ್ಥೆ ಕೂಡ ಇದೆ. ಇದರ ಜೊತೆಗೆ ನಾವು ಉಳ್ಕೊಳ್ಳುವಂಥ ಹಾಸ್ಟೆಲ್ಲು ಮತ್ತು ಕ್ಯಾಂಟೀನು ಇವೆರಡೂ ಕೂಡ ಸಪ್ರೇಟಾಗಿರುತ್ತೆ. ಇಷ್ಟು ಪ್ರಮುಖವಾದ ಸ್ಥಳಗಳು ಅಂತ ನಾನು ಭೇಟಿಯಾದಾಗ ಇಷ್ಟು ಪ್ರಮುಖವಾದ ಸ್ಥಳಗಳಿತ್ತು. ಮೊದಲನೇದಾಗಿ ಧ್ಯಾನ ಕೇಂದ್ರ, ಸ್ವಾಮೀಜಿಯವರ ಸಮಾಧಿ, ಮೂರನೇದಾಗಿ ಮೇಲ್ಗಡೆ ಬುದ್ಧದು, ಮತ್ತೊಂದು ಸ್ಲೀಪಿಂಗ್ ಬುದ್ಧ, ಇನ್ನೊಂದು ಕುಳಿತುಕೊಂಡಿರೋ ಬುದ್ಧ ಹಾಗೂ ಪಂಚಶೀಲ ತತ್ವವನ್ನು ಸಾರ್ತವಾದಂತಹ ಬುದ್ಧ. ಈ ಗಂಟೆ ನೋಡಿ, ಗಂಟೆ ಏನು ಅಂದರೆ ಅಲ್ಲಿ ಪ್ರತಿಯೊಂದು ಈ ರೀತಿಯ ಟೈಮ್ ಟೇಬಲ್ ಇರುತ್ತೆ. ಈ ಟೈಮ್ ಟೇಬಲ್ಗೆ ತಕ್ಕಂತೆ ಅಲ್ಲಿ ಗಂಟೆ ಹೊಡೆಯುವ ಮೂಲಕ ನಮಗೆ ವಿಷಯನ ತಿಳಿಸ್ತಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ನಾವು ಮೊಬೈಲ್ ತೊಗೊಂಡು ಹೋಗೋಂಗಿಲ್ಲ, ಆಮೇಲೆ ಒಬ್ರಿಗೊಬ್ರು ಮಾತಾಡೋಗಿಲ್ಲ. ಈ ಗಂಟೆಯ ಮೂಲಕವೇ ನಮಗೆ ಎಲ್ಲ ರೀತಿಯ ಸಮಯವನ್ನು ತಿಳಿಸ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ. ನಿಮ್ಮ ಪ್ರೀತಿಯ ಮಹೇಶ್.